ಗೋವಿಗೆ ರಕ್ಷಣೆ ಇಲ್ಲದ ಈ ಭೂಮಿಯನ್ನ ಸ್ವರಾಜ್ಯ ಅಂತ ಒಪ್ಪಿಕೊಳ್ಳೋದಿಲ್ಲ ಎಂದು ಮಹಾತ್ಮ ಗಾಂಧೀಜಿಯವರು ಸ್ವಾತಂತ್ರ್ಯ ಸಿಕ್ಕ ಸಮಯದಲ್ಲಿ ಹೇಳಿದ್ರು. ಆದ್ರೆ ಅದೇ ಗಾಂಧೀಜಿ ಹೆಸರನ್ನ ನಿತ್ಯ ಉಪಯೋಗಿಸುತ್ತಿರುವ ಸರ್ಕಾರ ಇರುವ ಈ ರಾಜ್ಯದಲ್ಲಿ ನಾವೆಲ್ಲ ಭಕ್ತಿ ಭಾವದಿಂದ ನೋಡುವಂತಹ ಹಸುವಿನ ಕೆಚ್ಚಲನ್ನ ಕೊಯ್ಯುವಂತಹ ಮಾನಸಿಕತೆಯ ವ್ಯಕ್ತಿ ರಾಜಾರೋಷವಾಗಿ ಇದ್ದಾರೆ ಎಂದು ಸಂಸದ ಕ್ಯಾಪ್ಟನ್ ಬ್ರಿಜೇಶ್ ಚೌಟ ಹತಾಶೆಯನ್ನ ವ್ಯಕ್ತಪಡಿಸಿದ್ರು. ಇವರು ಮಂಗಳೂರಿನಲ್ಲಿ ನಡೆದ ಪ್ರತಿಭಟನೆಯಲ್ಲಿ ಮಾತನಾಡಿ ಸಿದ್ದರಾಮಯ್ಯ ಸರ್ಕಾರದ ವಿರುದ್ಧ ಸಾಲು ಸಾಲು ಆರೋಪಗಳನ್ನು ಮಾಡಿದ್ದಾರೆ.
ಬಂಧುಗಳೇ, ಎಲ್ಲಿಂದ ಪ್ರಾರಂಭ ಮಾಡೋದು, ಎಲ್ಲಿ ಕೊನೆಗೊಳಿಸೋದು ಅಂತ ಗೊತ್ತಾಗ್ತಾ ಇಲ್ಲ. ಆ ರೀತಿಯಾದಂಥ ಒಂದು ಪರಿಸ್ಥಿತಿ ನಾವೆಲ್ಲ ಆರಾಧನೆ ಮಾಡ್ತಾ, ನಾವೆಲ್ಲ ಪೂಜಿಸ್ತಾ ಇರುವಂಥ ಈ ಒಂದು ಪುಣ್ಯ ಭೂಮಿಯಲ್ಲಿ ನಡೀತಾ ಇದೆ. ಮಹಾತ್ಮ ಗಾಂಧಿ ಅವರು 1947ರಲ್ಲಿ ಭಾರತಕ್ಕೆ ಸ್ವಾತಂತ್ರ್ಯ ಸಿಕ್ಕಿದಂಥ ಸಂದರ್ಭದಲ್ಲಿ ಒಂದು ಮಾತನ್ನು ಹೇಳಿದರು. ಗೋವಿನ ರಕ್ಷಣೆ ಇಲ್ಲದ ಈ ಭೂಮಿ ಅನ್ನ ನಾನು ಸ್ವರಾಜ್ಯ ಅಂತ ಒಪ್ಕೊಳ್ಳೋದಿಲ್ಲ ಅನ್ನುವಂಥ ಮಾತನ್ನು ಅವ್ರು ಹೇಳಿದರು. ಇವತ್ತು ಅದೇ ಗಾಂಧಿಯ ಹೆಸರನ್ನ ದಿನನಿತ್ಯ ಉಪಯೋಗಿಸ್ತಿರುವಂಥ ಕಾಂಗ್ರೆಸ್ ಪಾರ್ಟಿಯ ಸರ್ಕಾರ ಇರುವಂಥ ಈ ರಾಜ್ಯದಲ್ಲಿ ನಾವೆಲ್ಲ ಪೂಜೆ ಮಾಡ್ತಾ ಇರುವಂಥ, ನಾವೆಲ್ಲ ಭಕ್ತಿ ಭಾವದಿಂದ ನೋಡುವಂಥ, ತಾಯಿಯ ಸ್ಥಾನದಲ್ಲಿ ಇಟ್ಕೊಂಡಿರುವಂಥ ಗೋಮಾತೆಯ ಕೆಚ್ಚಲನ್ನ ಕಡಿಯುವಂಥ ಒಂದು ಮಾನಸಿಕತೆಯ ವ್ಯಕ್ತಿಗಳು ರಾಜಾರೋಷವಾಗಿ ಈ ರಾಜ್ಯದಲ್ಲಿ ಓಡಾಡ್ತಾರೆ. ಓಡಾಡುವಂಥ ಧೈರ್ಯ ಅವರಿಗಿದೆ. ಈ ರೀತಿಯ ಕ್ರೌರ್ಯ, ಈ ರೀತಿಯಾದಂಥ ನಮ್ಮ ತಾಯಿಯನ್ನೇ ಕಡಿದು ಹಾಕುವಂಥ ಮಾನಸಿಕತೆಯನ್ನ ಇಟ್ಕೊಂಡಿರುವಂಥ ವ್ಯಕ್ತಿಗಳು ರಾಜಾರೋಷವಾಗಿ ಓಡಾಡುವಂಥ ಒಂದು ಧೈರ್ಯ, ಆತ್ಮಸ್ಥೈರ್ಯ, ಮಾನಸಿಕತೆ ಇರುವಂಥ ವ್ಯಕ್ತಿಗಳು ಓಡಾಡ್ತಾರೆ ಅಂತ ಇದ್ರೆ ಯಾವ ರೀತಿಯ ಪರಿಸ್ಥಿತಿಯಲ್ಲಿ, ಯಾವ ರೀತಿಯ ಒಂದು ಆಡಳಿತ ಈ ರಾಜ್ಯದಲ್ಲಿ ಇದೆ ಅನ್ನುವಂಥದ್ದನ್ನ ನಾವೆಲ್ಲ ಅರ್ಥ ಮಾಡ್ಕೊಳ್ಬೇಕು. ಪ್ರಾರಂಭ ಆಗಿರೋದು ಕೇವಲ ಈ ಚಾಮರಾಜಪೇಟೆ ಘಟನೆ ಮುಖಾಂತರ ಅಲ್ಲ. ಈ ರಾಜ್ಯದಲ್ಲಿ ಕಳೆದ 1.5 ವರ್ಷದಿಂದ ಆಡಳಿತ ಮಾಡ್ತಾ ಇರುವಂತಹ ಸಿದ್ದರಾಮಯ್ಯ ನೇತೃತ್ವದ ಕಾಂಗ್ರೆಸ್ ಸರ್ಕಾರ 2013ರಿಂದ 18ರವರೆಗೆ ಆಡಳಿತ ಮಾಡಿದಂತ ಇದೇ ಸಿದ್ದರಾಮಯ್ಯ ನೇತೃತ್ವದ ಸರ್ಕಾರ ಕಳೆದ ಬಾರಿ ಯಾವ ರೀತಿ ಹಿಂದೂ ವಿರೋಧಿ ಕೃತ್ಯಗಳನ್ನ, ಹಿಂದೂ ವಿರೋಧಿ ಮಾನಸಿಕತೆಯನ್ನ, ಹಿಂದೂ ವಿರೋಧಿ ಆಡಳಿತ ನೀತಿಯನ್ನ ಅನುಸರಿಸಿಕೊಂಡಿತ್ತ, ಅದಕ್ಕೆ ಅದರ ಡಬಲ್ ಪಟ್ಟು ರೀತಿಯಲ್ಲಿ ಸಿದ್ದರಾಮಯ್ಯ 2.0 ರೀತಿಯಲ್ಲಿ ಕಳೆದ 1.5 ವರ್ಷದಿಂದ ಆಡಳಿತವನ್ನು ಮಾಡ್ತಾ ಇದೆ. ಈ ರಾಜ್ಯದಲ್ಲಿ ಸಿದ್ದರಾಮಯ್ಯ ನೇತೃತ್ವದ ಸರ್ಕಾರ ಆಡಳಿತಕ್ಕೆ ಬಂದ ನಂತರ ಮಾಡಿದಿರುವಂತಹ ಮೊದಲ ಕೆಲಸ ಏನು? PFI ಮತ್ತು ದೇಶ ವಿರೋಧಿ ಚಟುವಟಿಕೆಗಳಲ್ಲಿ ತೊಡಗಿಸಿಕೊಂಡಿದ್ದಂಥ PFIನ 351 ಕೇಸ್ಗಳನ್ನ ವಾಪಸ್ ಪಡೆಯುವಂತ ಒಂದು ಮೊದಲ ಕೆಲಸವನ್ನ ಈ ಸರ್ಕಾರ ಮಾಡಿತ್ತು.